ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಾಗ್ಪುರದಲ್ಲಿ ಗಲಭೆ ಆಗಿದೆ. ಅದರಿಂದ nagpur ಕೂಡ ಹೊತ್ತಿ ಉರಿದಿದೆ. ಆದರೆ ಇದಕ್ಕೂ ಮೊದಲು ಮುಸ್ಲಿಂ ಪುಂಡರು ಹೇಳಿದ್ದು ಪವಿತ್ರ ಕುರಾನನ್ನು ಸುಟ್ಟು ಹಾಕಿದ್ದಾರೆ ಅಂತ. ಅದೆಲ್ಲ ಸುಳ್ಳು ಅನ್ನೋದನ್ನ ನಾವು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ. ಈಗ ಅವರು ಅದೆಲ್ಲವೂ ಸುಳ್ಳು ಅನ್ನೋದನ್ನ ಅವರೇ ಹೇಳಿಕೊಳ್ತಾ ಇದ್ದಾರೆ. ಯಾಕಂದ್ರೆ ಪೊಲೀಸರು ಬಂಧಿಸಿರೋ ಪುಂಡರನ್ನ ವಿಚಾರಣೆ ಮಾಡಿದಾಗ ಅದರಲ್ಲಿ ಒಬ್ಬೊಬ್ಬರು ಒಂದೊಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ ಮೊದಲೇ ಗಲಭೆಯನ್ನ ಮಾಡಬೇಕು ಅನ್ನೋದನ್ನ ನಿರ್ಧಾರ ಮಾಡಿದ್ವಿ, ಅದು ಸರಿಯಾಗಿ ಆಗ್ಲಿಲ್ಲ, ಮಾಡೋಕೆ ನೀವು ಪೊಲೀಸರು ಬಿಡ್ಲಿಲ್ಲ ಅನ್ನೋದನ್ನ ಹೇಳಿಕೊಳ್ತಾ ಇದ್ದಾರೆ. ಹಾಗಾದ್ರೆ ಅರೆಸ್ಟ್ ಆಗಿರೋ ಪುಂಡರು ಹೇಳ್ತಾ ಇರೋದೇನೋ, ಹೊರಗಡೆ ಇರೋ ಔರಂಗಜೇಬನಿಗೆ ಹುಟ್ಟಿರೋರು ಹೇಳ್ತಾ ಇರೋದೇನೋ, ಪೊಲೀಸರು ಇದರ ಬಗ್ಗೆ ಹೇಳೋದೇನೋ, ಇದೆಲ್ಲವನ್ನ ನೋಡೋಣ. ಜೊತೆಗೆ ಈ ಮುಸ್ಲಿಂ ಪುಂಡರ ಪುಂಡಾಟದ ಅಸಲಿಯತ್ತೇನೋ ಅನ್ನೋದನ್ನ ತಿಳ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಾಗ್ಪುರದಲ್ಲಿ ಗಲಭೆಯನ್ನ ಮುಸ್ಲಿಂ ಪುಂಡರು ಮಾಡಿ nagpur ಹೊತ್ತಿ ಉರಿಯೋ ಹಾಗೆ ಮಾಡಿದ್ರು. ಆದ್ರೆ ಜುಬ್ಬಾ ಪೈಜಾಮ ಹಾಕಿದ್ದವರು ಕೊಟ್ಟ ಕಾರಣ ಮಾತ್ರ ಧರ್ಮಗ್ರಂಥ ಕುರಾನನ್ನ ಸುಟ್ಟು ಹಾಕಿದ್ದಾರೆ ಅನ್ನೋದು. ನಾವು ಕಳೆದ ವಿಡಿಯೋದಲ್ಲಿ ಹೇಳಿದ್ವಿ, ಇಲ್ಲಿ ಯಾವ ಕುರಾನ್ ಸುಟ್ಟು ಹಾಕಿದ್ದಾರೆ ಅನ್ನೋದಕ್ಕೆ ಸಾಕ್ಷಿಗಳೇ ಇಲ್ಲ ಅಂತ. ಅದು ಕೊನೆಗೂ ನಿಜ ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನ ಅಲ್ಲೇ ಅರೆಸ್ಟ್ ಮಾಡಿದವರೇ ಹೇಳಿದ್ದಾರೆ. ಸುಮ್ಮನೆ ಹೇಳಪ್ಪ ಅಂದ್ರೆ ಹೇಳ್ತಾರಾ? ಇಲ್ಲ. ಪೊಲೀಸರು ಸ್ವಲ್ಪ ಟ್ರೀಟ್ಮೆಂಟ್ ಅನ್ನೋದನ್ನ ಹದಿನೇಳು ಜನರಿಗೂ ಕೊಟ್ಟ ಮೇಲೆ ಒಬ್ಬೊಬ್ಬರು ಒಂದೊಂದನ್ನ ಬಾಯಿ ಬಿಡ್ತಾ ಇದ್ದಾರೆ. ಅದರಲ್ಲಿ ಕೆಲವು ಮುಸ್ಲಿಂ ಪುಂಡ ಆರೋಪಿಗಳು ಏನೆಲ್ಲ ಹೇಳಿದ್ದಾರೆ ಅನ್ನೋದು ಜನರಿಗೆ ಗೊತ್ತಾಗಬೇಕು. ಅದರಲ್ಲೂ ಎಲ್ಲೋ ತೂತುಗಳನ್ನು ಹುಡುಕ್ತಾ ಜಾತ್ಯತೀತ ಅನ್ನೋರಿಗೆ ಇದೆಲ್ಲವೂ ಗೊತ್ತಿರಬೇಕು. ಇನ್ನೊಂದು ದಿನ ಜಾತ್ಯತೂತ ಅಂತ ಬಂದ್ರೆ ಅವರ ತಲೆಯನ್ನ ತೂತು ಮಾಡೋಕೆ ಬೇಕಾಗತ್ತೆ. ಹೇಸಿಗೆ ತಿನ್ನೋ ಬಡ್ಡಿ ಮಕ್ಕಳ ಚಡ್ಡಿಯನ್ನ ಬಿಗಿಯಾಗಿ ಹಾಕೊಂಡು ಹೇಳೋದನ್ನ ಎರಡೂ ಕಿವಿಯಲ್ಲಿ ಕೇಳಿಸಿಕೊಳ್ಳಿ. ಇನ್ನು ನಿಜ ಭಾರತೀಯರು ನೀವು ಕೇಳಿಸಿಕೊಳ್ಳಿ. ಇಂಥವ್ರು ಬಂದ್ರೆ ತಲೆಯ ಮೇಲೆ ನಾಲ್ಕು ಹಾಕೋಕೆ ಬೇಕಾಗತ್ತೆ. ರಾತ್ರಿಯೇ ಹದಿನೇಳು ಜನ ಗಲಭೆಕೋರರನ್ನ ಪೊಲೀಸರು ಬಂಧಿಸಿದ್ರು. ಅವರನ್ನ ಪೊಲೀಸರು ಬಿಡ್ತಾರಾ? ಬಿಡೋಕೆ ಅದೇನು ಕರ್ನಾಟಕನ? ಅದರಲ್ಲೂ ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದ್ರೆ ಬಿಡೋಕೆ ಅಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇಲ್ಲ. ಅಂದ್ರೆ ಕರ್ನಾಟಕ ಪೊಲೀಸರು ಇದ್ದಾರಾ? ಖಂಡಿತ ಇಲ್ಲ. ಅಲ್ಲಿರೋದು ಮಹಾರಾಷ್ಟ್ರದ devendra fadnavis ಸರ್ಕಾರ, ಅಲ್ಲಿರೋದು ಆ ಸರ್ಕಾರದ ಪೊಲೀಸರು. ಕರ್ಕೊಂಡು ಹೋದ್ರು, ಕರ್ಕೊಂಡು ಹೋಗಿ ಕೊಡಬೇಕಾಗಿರೋದನ್ನು ಕೊಟ್ಟರು. ಅಂದರೆ ರಂಜಾನ್ ರೋಜಾ ಇರ್ತಾರೆ ಅಂತ ಸಮೋಸ, ಕಲ್ಲಂಗಡಿ ಹಣ್ಣು, ಕರ್ಬೂಜ, ಆಮೇಲೆ ಬಿರಿಯಾನಿ, ಕಬಾಬು ಇದನ್ನು ಕೊಟ್ಟಿಲ್ಲ. ಅವರನ್ನು ಬಾಯಿ ಬಿಡಿಸೋಕೆ ಏನು ಕೊಡಬೇಕೋ ಅದನ್ನು ಕೊಟ್ಟಿದ್ದಾರೆ. ಅಂದರೆ ಲಾಟಿ ಏಟು, ಮೆಣಸಿನಕಾಯಿ ಚಟ್ನಿ, ಖಾರದ ಪುಡಿ, ಏರೋಪ್ಲೇನನ್ನು ಕೂಡ ಹತ್ತಿಸಿದ್ದಾರೆ. ಅದೇನೋ ಯಾವುದೋ ಊರಿಗೆ ಹೋಗೋ ಏರೋಪ್ಲೇನ್ ಅಲ್ಲ ರೀ, ಅದು ಪೊಲೀಸರ ಏರೋಪ್ಲೇನ್. ಒಂದು ಸಲ ಅದನ್ನು ಹತ್ತಿದ್ರೆ ಅವರ ಜೀವನ ಬೇಡ ಅನ್ನಿಸುತ್ತೆ. ಯಾಕಂದರೆ ಜೀವನ ಪೂರ್ತಿ ಅವರ ಬಾಡಿಯಲ್ಲಿರೋ ಪಾರ್ಟ್ಸ್ಗಳು ಸರಿಯಾಗಿ ಕೆಲಸ ಮಾಡೋಕೆ ಆಗದ ರೀತಿಯಾಗಿ ಹೋಗುತ್ತೆ. ಇದರ ಬಗ್ಗೆ ಗೊತ್ತಿಲ್ಲ ಅಂದರೆ ಯಾರಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ಪೊಲೀಸರು ಇದ್ದರೆ ಅದನ್ನು ಕೇಳಿ ತಿಳ್ಕೊಳ್ಳಿ. ಇಲ್ಲ ಅಂದರೆ ಯಾರಾದರೂ ಸ್ಟೇಷನ್ಗೆ ಹೋಗಿ ಆ ಥರದ ಟ್ರೀಟ್ಮೆಂಟ್ ತೊಗೊಂಡು ಬಂದಿದ್ರೆ ಕೇಳ್ಕೊಳ್ಳಿ. ಈ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಒಬ್ಬ ಪುಂಡ ಹೇಳಿರೋದು, ಸರ್ ನಮಗೆ ಔರಂಗಜೇಬನ ಸಮಾಧಿಯನ್ನು ತೆಗಿತೀವಿ ಅಂತ ಹೇಳಿದಾಗಲೇ ಕೋಪ ಬಂದಿತ್ತು, ಟೈಮ್ ಬರಲಿ ಅಂತ ಕಾಯ್ತಾ ಇದ್ದೆ, ಇವತ್ತು ಟೈಮ್ ಬಂತು ಅಂತ ಕಲ್ಲನ್ನು ಹೊಡೆದೆ ಅಂತ.
ಆದರೆ ನೀವು ನನ್ನನ್ನು ಅರೆಸ್ಟ್ ಮಾಡಿಬಿಟ್ರಿ ಅಂತ ಬೇರೆ ಹೇಳ್ತಾನೆ. ಇನ್ನೊಬ್ಬ ಪುಂಡ ಹೇಳಿರೋದು, ನಾವು ಮೊದಲೇ ಪ್ಲಾನ್ ಮಾಡಿದ್ವಿ, ಯಾವಾಗ ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ ದಳ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಯ್ತೋ ಆಗಲೇ ಕಲ್ಲಿಗೆ ಹೊಡಿಬೇಕು ಅಂತ. ಆದರೆ ಅದಕ್ಕೆ ರೀಸನ್ ಬೇಕಾಗಿತ್ತು, ಅದಕ್ಕೆ ಕುರಾನ್ ಸುಟ್ಟು ಹಾಕಿದ್ದಾರೆ ಅನ್ನೋದನ್ನ ಪೋಸ್ಟ್ ಹಾಕಿದ್ವಿ ಅಂತ. ಮತ್ತೊಬ್ಬ ಹೇಳಿರೋದು, ಇದನ್ನು ಕೋಮುಗಲಭೆ ಅನ್ನೋ ರೀತಿ ಬಿಂಬಿಸಬೇಕಿತ್ತು ಸರ್, ಅದಕ್ಕೆ ಪ್ಲಾನ್ ಮಾಡಿದ್ವಿ, ಆದರೆ ಅದು ಆಗಲಿಲ್ಲ ಅಂತ. ಇನ್ನೂ ಒಬ್ಬ ಹೇಳ್ತಾನೆ, ಇವನೆಂತೂ ಇವರ ಅಪ್ಪನಿಗೆ ಹುಟ್ಟಿದ್ದಾನೋ ಇಲ್ಲ ಅಂದರೆ ಔರಂಗಜೇಬ್ ಬಂದು ಹುಟ್ಟಿಸಿದ್ನೋ ಅನ್ನೋ ಅನುಮಾನಗಳು ಬಂದ್ಬಿಡುತ್ತವೆ. ಇವನು ಹೇಳಿದ್ದು, ಅವರು ಔರಂಗಜೇಬನ ಫೋಟೋ ಸುಟ್ಟು ಹಾಕಿದ್ರು, ಔರಂಗಜೇಬ್ ನಮ್ಮ ಪೂರ್ವಜ, ಅದಕ್ಕೆ ನಾವು ಔರಂಗಜೇಬ್ ಫೋಟೋ ಸುಟ್ಟಿರೋ ವಿಡಿಯೋ ಹಾಕಿ ಕುರಾನನ್ನು ಸುಟ್ಟು ಹಾಕಿದ್ದಾರೆ ಅಂತ ಪೋಸ್ಟ್ ಮಾಡಿದ್ವಿ, ಮಸೀದಿಗಳ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕಿದ್ವಿ ಅಂತ ಹೇಳ್ತಾನೆ. ಇವರನ್ನೆಲ್ಲ ನೋಡ್ತಾ ಇದ್ರೆ ಈ ಬಡ್ಡಿ ಮಕ್ಕಳು ಹಿಂದೂಗಳಿಗೆ ಕಂಟಕ ಅಲ್ಲ ರೀ, ಇಸ್ಲಾಂ ಧರ್ಮಕ್ಕೆ ಕಂಟಕ ಅಂತ ಅನ್ನಿಸಲ್ವಾ? ಯೋಚನೆಯನ್ನ ಮಾಡ್ರಿ. ಇದನ್ನ ಕೇವಲ ಹಿಂದೂಗಳು ಯೋಚನೆ ಮಾಡಿದ್ರೆ ಸಾಕಾಗಲ್ಲ, ಮುಸಲ್ಮಾನರು ನೀವೇ ಯೋಚನೆ ಮಾಡ್ಕೊಳ್ಳಿ. ಯಾಕಂದ್ರೆ ಹಿಂದೂಗಳು ಕುರಾನಲ್ಲಿ ಇರೋದನ್ನ ಮಾತಾಡಿದ್ರೆ ತಪ್ಪು ಅಂತ ಒಂದು ಹೆಣ್ಣಿನ ಮೇಲೆ ದ್ವೇಷ ಸಾಧಿಸಿದವರು ಈಗ ಮುಸಲ್ಮಾನ ಪುಂಡರು ಇಲ್ಲದನ್ನ ಹೇಳಿ ಅದರಲ್ಲೂ ಧರ್ಮಗ್ರಂಥವನ್ನ ಅಡ್ಡ ಇಟ್ಕೊಂಡು ಕುರಾನನ್ನ ಸುಟ್ಟು ಹಾಕಿದ್ದಾರೆ ಅಂತ ಸುಳ್ಳನ್ನ ಹೇಳ್ತಾರೆ ಅಂದ್ರೆ ಇವರು ಅದೆಂಥ ಸುವರ್ಕ ಬಚ್ಚಗಳು ಇರಬೇಕು ಹೇಳ್ರಿ. ಇಂಥವರನ್ನ ಬೆಂಬಲಿಸ್ತೀನಿ ಅಂದ್ರೆ ಬೆಂಬಲಿಸಿ ಮಾತಾಡ್ಕೊಳ್ಳಿ, ಪರವಾಗಿ ನಿಂತ್ಕೊಳ್ಳಿ. ಆದರೆ ಇವರೆಲ್ಲ ಇಸ್ಲಾಂ ಧರ್ಮಕ್ಕೆ ಕಂಟಕ ಅನ್ನೋದನ್ನ ಮರಿಬೇಡಿ. ಇನ್ನು ಬುದ್ಧಿಜೀವಿಗಳು ಅನ್ನಿಸಿಕೊಂಡವರು ಪಾಪ ಮಾತಾಡೋದೇ ಇಲ್ಲ. ಯಾಕಂದ್ರೆ ಅವರೆಲ್ಲ ಅದ್ಯಾವುದೋ ಲದ್ದಿಯನ್ನ ತಿನ್ಕೊಂಡು ಎಲ್ಲೋ ಮಲಗಿದ್ದಾರೆ. ಇಲ್ಲ ಅಂದ್ರೆ ಡೀಪ್ ಸ್ಟೇಟಿಂದ ಬರ್ತಾ ಇದ್ದ ಫಂಡಿಂಗ್ ಬರ್ತಾ ಇಲ್ಲ ಅನ್ಸುತ್ತೆ. ಅದಕ್ಕೆ ಯಾರ ಪರವೂ ಮಾತಾಡಲ್ಲ, ಯಾರ ವಿರುದ್ಧವಾಗೂ ಮಾತಾಡೋಲ್ಲ. ಇವರು ನಮ್ಮ ದೇಶಕ್ಕೆ ತುಂಬ ಮಾರಕ. ಇವರು ದುಡ್ಡು ಸಿಗುತ್ತೆ ಅಂದರೆ ದೇಶವನ್ನೇ ಮಾರಿಬಿಡ್ತಾರೆ. ಹಾಗಾಗಿ ಹುಷಾರಾಗಿರ್ಬೇಕು ಗೆಳೆಯರೆ. ಇನ್ನು ಮಹಾರಾಷ್ಟ್ರದ C M devendra fadnavis ಶಾಂತಿಯನ್ನು ಕಾಪಾಡಿ ಅಂತ ಎರಡು ಗುಂಪುಗಳಿಗೂ ಹೇಳಿದ್ದಾರೆ. ಇದ್ಯಾವುದು ಸರ್ ಎರಡು ಗುಂಪು ಅಂತ ಕೇಳಬೇಡಿ. ರಾತ್ರಿ ಯಾವಾಗ ನಾಗಪುರದ ಮಹಲ್ ಪ್ರದೇಶದಲ್ಲಿ ಗಲಭೆಯನ್ನು ಮುಸ್ಲಿಂ ಪುಂಡರು ಶುರು ಮಾಡಿದ್ರೋ ಆಗಲೇ ಹಿಂದೂಗಳು ರಸ್ತೆಗೆ ಇಳಿದ್ರು. ಅವರು ಕೂಡ ಅದೇ ಕಲ್ಲುಗಳನ್ನು ತೆಗೆದು ತೂರಾಟವನ್ನು ನಡೆಸಿದ್ರು. ಅದೇನು ಕರ್ನಾಟಕ ಏನ್ರಿ, ಹೊಡೆದ್ರೆ ಹೊಡೆಸ್ಕೊಂಡು ನೋಡ್ಕೊಂಡು ಕುತ್ಕೊಳ್ಳೋಕೆ, ಅದು ಮಹಾರಾಷ್ಟ್ರ. ಅದರಲ್ಲೂ Shivaji ಸಂಭಾಜಿ ಅವರು ಹಿಂದೂ ಧರ್ಮವನ್ನು ಉಳಿಸೋಕೆ ಹೋರಾಡಿದ ಶ್ರೇಷ್ಠ ಹಿಂದೂ ನೆಲ. ಅಲ್ಲಿ ಹಿಂದೂಗಳ ಮೇಲೆ ಬೇಕಾಬಿಟ್ಟಿ ಇವರಿಗೆ ತೆವಲು ಬಂದಾಗ ಕಲ್ಲು ಹೊಡೆಯೋಕೆ ಹೋದ್ರೆ ಸುಮ್ಮನೆ ಇರ್ತಾರಾ? ಖಂಡಿತ ಇರಲ್ಲ. ಅದು ಎರಡು ಗುಂಪುಗಳ ಮಧ್ಯೆ ಗಲಾಟೆ ಜಾಸ್ತಿ ಆಯಿತು. ಈಗಾಗಲೇ ಇದನ್ನ ಬಹಳಷ್ಟು ಮಾಧ್ಯಮಗಳು ಕೋಮು ಗಲಭೆ ಅನ್ನೋದನ್ನ ತೋರಿಸ್ತಾ ಇವೆ, ಆ ರೀತಿ ಬಿಂಬಿಸ್ತಾ ಇವೆ. ಈ ಮಾಧ್ಯಮದವರಿಗೆ ಮುಸ್ಲಿಮರು ನಮ್ಮ ಮೇಲೆ ದಾಳಿ ಮಾಡಿದಾಗ ನಮ್ಮ ಮನೆಯವರನ್ನ ಕಾಪಾಡಿಕೊಳ್ಳೋಕೆ ಹೋದ್ರೆ ಹಿಂದೂಗಳು ಹೋದಾಗ ಅದು ಕೋಮು ಗಲಭೆ ಅನ್ನೋ ಥರ ಕಾಣಿಸುತ್ತೆ. ಇನ್ನು ಅದೇ ಮುಸಲ್ಮಾನರು ಹೊಡೆದ್ರು ಅದು ಏನೂ ಅನ್ನಿಸಲ್ಲ, ಹಾಳಾಗಿ ಹೋಗ್ಲಿ ಬಿಡಿ. ಅವರಿಗೆ ಅದ್ಯಾವನು ದುಡ್ಡು ಕೊಟ್ಟಿದ್ದಾನೋ ಇಲ್ಲ ಅಂದರೆ ಅದೇನು ಟಿ ಆರ್ ಪಿ ಅಂತಾರಲ್ಲ ಅದು ಬೇಕೋ ಗೊತ್ತಿಲ್ಲ. ಇನ್ನು ಅವನೇ ಅವನು ಕಮೆಂಟ್ಸ್ ಹಾಕಿದ್ದಾನೆ, ಅಲ್ಲಿರೋ ಬಿ ಜೆ ಪಿ ಸರ್ಕಾರ ಸಣ್ಣ ಗಲಭೆಯನ್ನು ನಿಯಂತ್ರಣ ಮಾಡೋಕೆ ಆಗಿಲ್ಲ, ಅಂದರೆ ಅದು ಡ್ಯಾಶ್ ಸರ್ಕಾರ ಅಂತ ಅಲ್ಲ ಕಣ್ರು. ಈ ಗಲಭೆ ಮಾಡೋಕೆ ಬರೋರು ಏನು ಪ್ಲಾನ್ ಮಾಡದೆ ನಾಲ್ಕು ಜನರು ಬರ್ತಾರಾ, ಅದು ಸಣ್ಣ ಗಲಭೆ ಅಂತೆ. ಇವನೇ ಅವನು ಕಮೆಂಟ್ ಹಾಕ್ತಾನೆ. ಅಲ್ಲಿ ಬಂದು ಗಲಭೆ ಮಾಡಿರೋ ಮುಸ್ಲಿಂ ಪುಂಡರನ್ನ ಅಲ್ಲಿನ ಪೊಲೀಸರು ಈಗಾಗಲೇ ಎಪ್ಪತ್ತು ಪ್ಲಸ್ ಹದಿನೇಳು, ರಾತ್ರಿ ಹದಿನೇಳು ಜನರನ್ನ ಈಗ ಬೆಳಿಗ್ಗೆ ಎಪ್ಪತ್ತು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಆದರೂ ಅಲ್ಲಿ ಅವರ ಮನೆ ಹೆಂಗಸರು ಇನ್ನೂ ಕೊತ್ತಂಬರಿ ಸೊಪ್ಪಿನ ನೆಪ ಹೇಳ್ಕೊಂಡು ಬಂದಿಲ್ಲ. ಅದೇ ಕರ್ನಾಟಕದಲ್ಲಾಗಿದ್ದರೆ ಸಿದ್ದರಾಮಯ್ಯ ಸರ್ಕಾರ ಉದಯಪುರದಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಆದಾಗ ಏನು ಹೇಳಿದ್ರು? ಅಲ್ಲಿನ ಮಂತ್ರಿಗಳು ಸ್ವಲ್ಪ ಏನನ್ನ ಹೇಳಿದ್ರು ಅಂತ ನೆನಪು ಮಾಡಿಕೊಳ್ಳಿ. ಜೊತೆಗೆ ಒಂಬೈನೂರು ಜನರ ಮೇಲೆ ಎಫ್ ಐ ಆರ್ ಹಾಕಿದ್ರಲ್ಲ, ಎಷ್ಟು ಜನರನ್ನ ಅರೆಸ್ಟ್ ಮಾಡಿದ್ರು? ಅದ್ಯಾವನೋ ಮೌಲಿಯನ್ನ ಅಲ್ಲೇ ಪಕ್ಕದಲ್ಲಿ ಇದ್ರು, ಒಂದು ವಾರ ಅರೆಸ್ಟ್ ಮಾಡಲಿಲ್ವಲ್ಲ, ಅದು ಏನಂತ ಹೇಳ್ತೀರಿ? ಅದ್ಯಾವನೋ congress ನ ಏಜೆಂಟ್ ಒಬ್ಬ ಇದ್ದಾನೆ ಅಬ್ದುಲ್ ರಜಾಕ್ ಅಂತ, ಅಲ್ಲಿ ಅವರನ್ನ ಬಿಡಿಸೋಕೆ ಹೋಗ್ತಾನೆ. ಹಾಗಾದ್ರೆ ಇವರನ್ನೆಲ್ಲ ಈ ಸರ್ಕಾರವನ್ನ ಏನಂತ ಕರಿಬೇಕು? ಅದನ್ನ ನಮ್ಮ ಜನರೇ ಕಮೆಂಟ್ಸಲ್ಲಿ ಹೇಳ್ತಾರೆ. ನೋಡ್ಕೊಳ್ಳಪ್ಪ, ನಾನು ಬೇರೆ ನಿನಗೆ ಬೈದು ಯಾಕೆ ನನ್ನ ಬಾಯಿ ನೋವು ಮಾಡ್ಕೊಳ್ಳಿ. ಗೆಳೆಯರೆ, ಇನ್ನು ಸದ್ಯಕ್ಕೆ ಗಲಭೆ ಆಗಿದ್ದ nagpurದ ಕೊಟ್ವಾಲಿ, ಗಣೇಶ್ ಪೇಟ್, ತೆಹಸೀಲ್, ಲಕಾಡ್ಗಂಜ್, ಪಾಚ್ ಪವೋಲಿ, ಶಾಂತಿನಗರ್, ನಂದವನ್, ಇಮಾಮ್ವಾಡ್, ಯಶೋದ್ ನಗರ್ ಮತ್ತು ಕಪಿಲ್ ನಗರಗಳಲ್ಲಿ ಅನಿರ್ದಿಷ್ಟ ಕಾಲದ ಕರ್ಫ್ಯೂ ವಿಧಿಸಲಾಗಿದೆ ಅನ್ನೋದನ್ನು ಅಲ್ಲಿನ ಕಮಿಷನರ್ ರವೀಂದರ್ ಸಿಂಗಲ್ ತಿಳಿಸಿದ್ದಾರೆ. ಆದರೂ ಕೂಡ ಒಂದು ಖುಷಿಯ ವಿಷಯ ಅಂದರೆ ಅಲ್ಲಿ ಅರೆಸ್ಟ್ ಮಾಡಿರೋರ ಪರವಾಗಿ ಸದ್ಯಕ್ಕೆ ಯಾವುದೇ ಹೆಂಗಸರು ನೆಪವನ್ನು ಹೇಳೋಕೆ, ಅದರಲ್ಲೂ ಕೊತ್ತಂಬರಿ ಸೊಪ್ಪು ತರೋಕ್ಕೆ ಹೋಗಿದ್ರು ಸರ್ ಅಂತ ಹೇಳೋಕೆ ಆಗಲಿ, ಇಲ್ಲಾಂದರೆ ರೋಜಾ ಮಾಡ್ತಾ ಇದ್ವಿ ಅದಕ್ಕೆ ಸಮೋಸ ತರೋಕ್ಕೆ ಹೋಗಿದ್ರು ಅಂತ ಆಗಲಿ, ಇಲ್ಲ ಅದು ಇಲ್ಲ ಅಂದರೆ ಕೊನೆಗೆ ರಾತ್ರಿ ಅಷ್ಟೊತ್ತಲ್ಲಿ ಹಾಲು ತರೋಕೆ ಹೋಗಿದ್ರು ಅಂತ ಹೇಳೋಕ್ಕಾಗಲಿ ಇನ್ನೂ ಯಾರೂ ಬಂದಿಲ್ಲ. ಹಾಗಂತ ಮುಂದೆ ಬರಲ್ಲ ಅಂತ ಹೇಳೋಕೆ ಆಗಲ್ಲ, ಬರ್ತಾರೆ. ರಂಜಾನ್ ಟೈಮು, ಉಪವಾಸ ಇರ್ತಾರೆ, ಎನರ್ಜಿ ಕಡಿಮೆ ಇರುತ್ತೆ, ಎನರ್ಜಿ ತಗೊಂಡು ಸಾಯಂಕಾಲ ಬರಬಹುದು ಅನ್ಸುತ್ತೆ. ಯಾಕಂದರೆ ಅವರು ಒಬ್ಬೊಬ್ಬರೇ ಬರಲ್ಲ, ಪೂರ್ತಿ ಖಾನ್ದಾನ್ ಕರ್ಕೊಂಡು ಬರೋಕೆ ಸ್ವಲ್ಪ ಟೈಮ್ ಆಗುತ್ತೆ. ಅದಕ್ಕೆ ನೀವೆಲ್ಲರೂ ಬೇಜಾರೇನು ಮಾಡ್ಕೋಬೇಡಿ. ಅದೇನೇ ಆಗಲಿ, ಈ ಔರಂಗಜೇಬನಿಗಾಗಿ ಇಷ್ಟೆಲ್ಲ ಹೋರಾಟಕ್ಕೆ ನಿಂತವರು ಮೊದಲು ಔರಂಗಜೇಬ ಮಾಡಿದ ಕೆಲಸವನ್ನು ಮಾಡಿ. ಅಂದರೆ ಹುಟ್ಟಿಸಿದ ತಂದೆಯನ್ನು ಜೈಲಿಗೆ ಹಾಕೋದು, ತಮ್ಮಂದಿರ ತಲೆಯನ್ನು ಕಡಿಯೋದು, ಇಂಥದ್ದನ್ನು ಮಾಡೋರು ಮಾತ್ರ ಔರಂಗಜೇಬ್ ಸಮಾಧಿ ಬೇಕು ಅಂತ ಹೋರಾಟ ಮಾಡಬೇಕು. ಔರಂಗಜೇಬ್ಗೆ ಕೊನೆಯ ಕಾಲದಲ್ಲಾದರೂ ಗೊತ್ತಾಯ್ತು ನಾನು ಮಾಡಿದ್ದು ತಪ್ಪು ಅನ್ನೋದು. ಅದನ್ನು ಅವನ ಮಗನಿಗೆ ಅವನೇ ಪತ್ರವನ್ನು ಬರೆದು ಹೇಳಿದ್ದ. ಆದರೆ ಈ ಬಡ್ಡಿ ಮಕ್ಕಳಿಗೆ, ಈ ಗಲಭೆಕೋರರಿಗೆ ಅದು ಗೊತ್ತಾಗೋದೇ ಇಲ್ಲ. ಇದಕ್ಕೆಲ್ಲ ಕೆಲವೊಮ್ಮೆ ಕಾರಣಗಳನ್ನ ಹುಡುಕ್ತಾ ಹೋದರೆ ನಮಗೆ ಸಿಗೋದು ಇವರ ಮದರಸ ಶಿಕ್ಷಣ. ಆ ಮದರಸದಲ್ಲಿ ಅದು ಯಾವ ರಸ ಇದೆಯೋ ಗೊತ್ತಿಲ್ಲ. ಇನ್ನು ಅಲ್ಲಿನ ಶಿಕ್ಷಕರು ಯಾರು ಅಂದರೆ ಬಹುತೇಕ ಮದರಸಗಳಲ್ಲಿ ಅವನು ಓದಿರೋದು ಇಲ್ಲ, ಅವನಿಗೆ ಪೆನ್ ಹಿಡ್ಕೊಂಡು ಬರೆಯೋದಕ್ಕೂ ಬರಲ್ಲ, ಅಂತಹವರೇ ಇರ್ತಾರೆ. ಕೇವಲ ಮತಾಂಧತೆಯನ್ನು ತಲೆಯಲ್ಲಿ ತುಂಬೋರೆ ಸಿಗ್ತಾರೆ. ಹೇಳೋದು ಮಾತ್ರ ನಮ್ಮ ಧರ್ಮದ ಬಗ್ಗೆ ತಿಳಿಸಿಕೊಡ್ತೀವಿ ಅಂತ. ಆದರೆ ಅಲ್ಲಿ ಕುರಾನಲ್ಲಿ ಇರೋದನ್ನು ಬಿಟ್ಟು ಬೇರೆ ಎಲ್ಲವನ್ನ ಹೇಳಿಕೊಡ್ತಾರೆ ಅನ್ನೋದು ಬಹುತೇಕರಿಗೆ ಗೊತ್ತಿರೋ ವಿಷಯ.
ಬಹಳಷ್ಟು ಜನ ಮುಸ್ಲಿಮರು ಇದಕ್ಕಾಗಿಯೇ ಮದರಸಾ ಶಿಕ್ಷಣಕ್ಕೆ ಸೇರಿಸೋದನ್ನು ಬಿಟ್ಟೇ ಬಿಟ್ಟಿದ್ದಾರೆ. ಆದರೆ ಇನ್ನೂ ಕೆಲವರು ಅಂದರೆ ಬಡ ಮುಸಲ್ಮಾನರು ಅದೇ ಮದರಸಾ ಶಿಕ್ಷಣಕ್ಕೆ ಸೇರಿಸಿದರೆ ಅವರ ಗತಿ ಆ ಅಲ್ಲಾಹುವೇ ಕಾಪಾಡಬೇಕು. ಯಾಕಂದರೆ ಇದೇ ಮಕ್ಕಳನ್ನು ಬಹುತೇಕ ಜಿಹಾದಿಗಳನ್ನಾಗಿ ಮಾಡ್ತಾರೆ, ಮತಾಂಧತೆಯನ್ನು ತಲೆಗೆ ತುಂಬ್ತಾರೆ, ಅವರ ಜೀವನವೇ ಹಾಳಾಗಿ ಹೋಗುತ್ತೆ. ಅದೇನೇ ಆದರೂ ಜಗತ್ತು ತೆರೆದುಕೊಳ್ತಾ ಇದ್ರೆ ಇವರು ಮಾತ್ರ ಮುಚ್ಚಿಕೊಳ್ತಾ ಇದ್ದಾರೆ. ಇದೊಂಥರ ಮೂರ್ಖತನ ಅನ್ಬೇಕೋ ಇಲ್ಲ ಅಂದರೆ ವಿಪರ್ಯಾಸ ಅನ್ಬೇಕೋ ಗೊತ್ತಿಲ್ಲ. ಮೆಕ್ಕ ಮದೀನಾಗೆ, ಸೌದಿ ಅರೇಬಿಯಾಗೆ ಹೋಗ್ತಾರೆ. ಅಲ್ಲಿ ಹೋಗೋ ಮುಸಲ್ಮಾನರು ಅವರನ್ನು ನೋಡಿ ಆದರೂ ಇವತ್ತಿನ ಜಗತ್ತಲ್ಲಿ ಸಮಾಜದಲ್ಲಿ ಹೇಗೆ ಇರಬೇಕು ಅನ್ನೋದನ್ನು ಕಲಿಬೇಕು. ಅದನ್ನು ಬಿಟ್ಟು ಅದ್ಯಾವುದೋ ನಮ್ಮ ಪಕ್ಕದಲ್ಲಿ ಒಂದು ಭಿಕ್ಷುಕ ದೇಶ ಇದೆ, ಪಾಕಿಸ್ತಾನ ಅಂತ, ಅದನ್ನು ನೋಡಿ ಅದೇನೋ ಮಾಡ್ತೀನಿ ಅನ್ನೋದನ್ನು ತಲೆಯಲ್ಲಿ ತುಂಬಿಕೊಂಡ್ರೆ ಇನ್ನೇನಾಗುತ್ತೆ? ಬಹುತೇಕ ಮುಸ್ಲಿಂ ಮಕ್ಕಳ ಕೈಲಿ ಇರೋ ಮೊಬೈಲಲ್ಲಿ ಅವರು ನೋಡೋದು ಪಾಕಿಸ್ತಾನದ ಮದ್ರಸಾ ವಿಡಿಯೋಗಳನ್ನು. ಅದನ್ನು ನಾನು ಕೂಡ ಕಣ್ಣಾರೆ ಅವರ ಮೊಬೈಲಲ್ಲಿ ನೋಡೋದನ್ನು ನೋಡಿದ್ದೇನೆ. ಭಿಕ್ಷುಕ ದೇಶದ ಮೌಲ್ವಿಗಳು ಭಾರತದ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇರುತ್ತೆ ಬಿಡಿ. ಅದನ್ನು ತಲೆಯಲ್ಲಿ ತುಂಬಿಕೊಂಡ ಇಲ್ಲಿನ ಮುಸ್ಲಿಮರು ಇನ್ನೇನು ಮಾಡ್ತಾರೆ? ಅದನ್ನೇ ನಿಜ ಅಂದುಕೊಂಡು ಇಂತಹ ಕೆಲಸಗಳನ್ನು ಮಾಡ್ತಾ ಇರ್ತಾರೆ ಅಷ್ಟೇ. ಇದು ಗೆಳೆಯರೆ, nagpur ಹೊತ್ತಿ ಉರಿತಿರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.